ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮ್ಮನ್ನು ಉತ್ತಮವಾಗಿ ಒಳ್ಳೆ ಆರೋಗ್ಯ, ಆಯಸ್ಸು, ಅಭಿವೃದ್ಧಿಗಳನ್ನು ಕೊಟ್ಟು ತನ್ನ ಸುಚಿತ್ತದಲ್ಲಿ ನಿಮ್ಮನ್ನು ನಡೆಸ್ತಾನೆಂಬುದಾಗಿ ನಾನು ಕರ್ತನಲ್ಲಿ ಬಲವಾಗಿ ನಂಬುವವನಾಗಿದ್ದೇನೆ. ನಾನು ಕ್ರಿಸ್ತನಲ್ಲಿ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೆ, ನಾನು ಹೇಳುವಂಥ ವಿಷಯವನ್ನು ಜಾಗ್ರತೆ ಕೇಳಿಸ್ಕೊಳ್ರಿ. ಕೊಂಚ ಸಮಯ ದೇವರ ವಾಕ್ಯದ ಮುಂದೆ ನಿಮ್ಮನ್ನು ಕಾದುಕೊಳ್ಳಬೇಕೆಂಬುದಾಗಿ ನಾನು ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ಯಾಕಂದ್ರೆ ದೇವರ ವಾಕ್ಯವು ನಿಮ್ಮನ್ನ ತಿರುಗಿ ತನ್ನ ಪ್ರೀತಿ, ತನ್ನ ಕರುಣೆ, ತನ್ನ ದಯೆಗೆ ನಿಮ್ಮನ್ನ ತಿರುಗಿ ಸ್ಥಾಪಿಸುವಂತದ್ದಾಗಿದೆ. ಹಾಗಾಗಿ ನಾನು ಮಾತಾಡುವಂತ ವಿಷಯ ಕೊಂಚ ಸಮಯ ಜಾಗ್ರತೆ ಕೇಳಿಸ್ಕೊಳ್ರಿ. ಯಾಕಂದ್ರೆ ದೇವರ ಬಳಿಯಲ್ಲಿ ನಿಮ್ಮನ್ನ ತಿರುಗಿ ಸ್ಥಾಪಿಸುವಂಥದ್ದು, ತಿರುಗಿ ಆತನ ಕರುಣೆ, ಆತನ ದಯೆ, ಆತನ ಕಟಾಕ್ಷಕ್ಕೆ ನಿಮ್ಮನ್ನು ತಿರುಗಿ ಸ್ಥಾಪಿಸಿ ಆತನ ಮಹಿಮೆಗಾಗಿ ಜೀವಿಸುವಂತೆ ನಿಮ್ಮನ್ನ ಮಾಡುತ್ತದೆ ಎಂಬುದಾಗಿ ಹೇಳೋದ್ರಲ್ಲಿ ನನಗೆ ಯಾವುದೇ ಸಂದೇಹ ಇಲ್ಲವೇ ಇಲ್ಲ. ಹಾಗಾಗಿ ಕೊಂಚ ಸಮಯ ದೇವರ ವಾಕ್ಯದ ಮುಂದೆ ನಿಮ್ಮನ್ನು ನೀವು ಕಾದುಕೊಳ್ಳ್ರಿ. ಪ್ರಿಯ ದೇವ ಮಗುವೆ, ನಿನ್ನ ಕಣ್ಣೀರು ಗೋಳಾಟ ಬೇಗನೆ ಉತ್ಸಾಹವಾಗುವುದು. ನಿನ್ನ ಕಣ್ಣೀರು ಗೋಳಾಟ ಬೇಗನೆ ಉತ್ಸಾಹ ಆಗುವುದು. ಪ್ರಿಯ ದೇವ ಮಗುವೆ, ನೀನಿವತ್ತು ಬಹಳಷ್ಟು ಕಣ್ಣೀರು ವೇದನೆಗಳಲ್ಲಿ ಹೋಗ್ತಾ ಇದೀಯ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ನಿನ್ನ ಕಣ್ಣೀರು, ನಿನ್ನ ಗೋಳಾಟಕ್ಕೆ ಸಾವಿರ ಕಾರಣಗಳಿರ್ಬೋದು, ಸಾವಿರ ಜನರಿರ್ಬೋದು, ಸಾವಿರ ಸಂಗತಿಗಳು ನಿಮ್ಮ ಜೀವನದಲ್ಲಿರ್ಬೋದು. ಯಾಕ್ರಿ? ನಿಮ್ಮ ಕಣ್ಣೀರಿಗಾಗಿ, ನಿಮ್ಮ ಗೋಳಾಟಕ್ಕಾಗಿ ನೀವು ಸಾಕಷ್ಟು ಪ್ರಯತ್ನಗಳು ಪಟ್ಟು ಇವು ಹೇಗಾದ್ರೂ ನನ್ನ ಜೀವನದಲ್ಲಿ ಹೋಗ್ಬೇಕೆಂಬುದಾಗಿ ನೀವು ಬಯಸಿರ್ಬೋದು. ಪ್ರಿಯ ದೇವ ಮಗುವೇ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೋ. ಇವತ್ತು ಬಹುತೇಕ ದೇವರ ಮಕ್ಕಳು ಬಹುತೇಕ ದೇವರ ಮಕ್ಕಳು ಬಹಳಷ್ಟು ಕಣ್ಣೀರಿನಲ್ಲಿ ಹಾದು ಹೋಗ್ತಾ ಇದ್ದಾರೆ, ಬಹಳಷ್ಟು ಗೋಳಾಟದಲ್ಲಿ ಹಾದು ಹೋಗ್ತಾ ಇದ್ದಾರೆ. ಸಾಕಷ್ಟು ಗೋಳಾಟದ ಸಂಗತಿಗಳು ಅವ್ರ ಮೇಲೆ ಬಂದು ಬೀಳ್ತಾ ಇದ್ದಾವೆ. ಸಾಕಷ್ಟು ಕಣ್ಣೀರಿನ ಸ್ಥಿತಿಗತಿಗಳು ಅವರ ಜೀವನದಲ್ಲಿ ಹಾದು ಹೋಗ್ತಾ ಇದೆ. ಎಷ್ಟೋ ಜನರು ಏಕಾಂತವಾಗಿ ಕುತ್ಕೊಂಡು ಕಣ್ಣೀರಿನಿಂದ ಗೋಳಾಡ್ತಾ ಇದ್ದಾರೆ, ಕಣ್ಣೀರಿನಿಂದ ವೇದನೆ ಪಡ್ತಾ ಇದ್ದಾರೆ. ಏನಾದ್ರೂ ಮಾಡಿ ನನ್ನನ್ನು ಕಾಪಾಡು ದೇವರು ಎಂಬುದಾಗಿ ಮೆಲ್ಲನೆ ಸ್ವರದಿಂದ ಬಹಳಷ್ಟು ಜನ ದೇವರ ಮಕ್ಕಳೇ ನೀವು ಕೂಗ್ತಾ ಇದ್ದೀರಿ. ಪ್ರಿಯ ದೇವ ಮಗುವೇ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೋ. ನಿನಗೆ ಕಣ್ಣೀರಿಗೆ ಸಾವಿರ ಜನರು ಕಾರಣವಾಗಿರಬಹುದು, ನಿನ್ನ ಕಣ್ಣೀರಿಗೆ ಸಾವಿರ ವಿಷಯಗಳು ಕಾರಣವಾಗಿರಬಹುದು. ಆದರೆ ದೇವರು ಹೇಳ್ತಾ ಇದ್ದಾನೆ, ನಿನ್ನ ಕಣ್ಣೀರು, ನಿನ್ನ ಗೋಳಾಟವನ್ನ ಆತನು ಉತ್ಸಾಹವಾಗಿ ಮಾಡ್ತಾನೆ. ಆತನು ಉತ್ಸಾಹವಾಗಿ ಮಾಡಬೇಕೆಂಬುದಾಗಿ ಬಯಸ್ತಾನೆ. ಪ್ರಿಯ ದೇವ ಮಗುವೇ, ನಿನ್ನ ಕಣ್ಣೀರನ್ನ ನೀನ್ ಬಹಳಷ್ಟು ಅನುಭವಿಸಿದ್ದಿ, ಬಹಳಷ್ಟು ಗೋಳಾಡ್ತಾ ಇದ್ದಿ, ಬಹಳಷ್ಟು ವೇದನೆ ಪಡ್ತಾ ಇದ್ದಿ, ಬಹಳಷ್ಟು ವ್ಯಾಕುಲ ಪಡ್ತಾ ಇದ್ದಿ. ನಿನ್ನ ಗೋಳಾಟಕ್ಕೆ ಕೊನೆ ಇಲ್ಲ.
ಅಯ್ಯೋ, ನನ್ನ ಜೀವನದಲ್ಲಿ ನನ್ನ ಕುಟುಂಬ ಚೆನ್ನಾಗ್ ಆಗ್ಬೇಕು, ನನ್ನ ಮಕ್ಕಳು ಚೆನ್ನಾಗ್ ಆಗ್ಬೇಕು, ನನ್ನ ಗಂಡ ಚೆನ್ನಾಗ್ ಆಗ್ಬೇಕು, ನನ್ನ ಹೆಂಡತಿ ಚೆನ್ನಾಗ್ ಆಗ್ಬೇಕು, ನಾವೆಲ್ಲರೂ ದೇವರಲ್ಲಿರ್ಬೇಕು, ನಾವು ದೇವರಿಗಾಗಿ ಜೀವಿಸಬೇಕು, ನಾವು ದೇವರಿಗಾಗಿ ಬದುಕಬೇಕು, ನಾವು ಆಶೀರ್ವಾದವಾಗಿರ್ಬೇಕು, ನಾವು ಸಾಕ್ಷಿಯಾಗಿರ್ಬೇಕಂತೇಳಿ ಬಹಳಷ್ಟು ಕಣ್ಣೀರು ನಿನ್ನ ಜೀವನದಲ್ಲಿ ಹಾದು ಹೋಗ್ತಾ ಇದೆ. ಯಾರಿಗೂ ಹೇಳ್ಕೊಳ್ಳಾರ್ದಂತ ನೋವುಗಳು, ಯಾರಿಗೂ ಹೇಳ್ಕೊಳ್ಳಾರ್ದಂತ ವ್ಯಾಕುಲಗಳು, ಸಂಕಟಗಳು, ಕಣ್ಣೀರು ನಿನ್ನ ಜೀವನದಲ್ಲಿ ಇದ್ದಾವೆ. ನೀನು ಅವೆಲ್ಲವುಗಳನ್ನ ಅನುಭವಿಸ್ತಾ ಏಕಾಂತವಾಗಿ ಮೂಲೆಯಲ್ಲಿ ಕುತ್ಕೊಂಡು ಅಳ್ತಾ ಇದೀಯ. ನನ್ನ ದೇವರೇ ಸಹಾಯ ಮಾಡು ಅಂತೇಳಿ ಮೆಲ್ಲನೆ ಸ್ವರದಿಂದ ಆತನ ಕೂಗ್ತಾ ಇದ್ದಿ. ಆತನ ಕೂಗಿದ್ದಕ್ಕೆ ನಿನಗುತ್ತರ ಹೀಗಿದೆ, ಜಾಗ್ರತೆ ಕೇಳಿಸ್ಕೋ. ನಿನ್ನ ಕಣ್ಣೀರು ಗೋಳಾಟ ಬೇಗನೆ ಉತ್ಸಾಹ ಆತನ್ ಮಾಡ್ತಾನೆ. ನಿನ್ನ ಕಣ್ಣೀರು ಗೋಳಾಟವನ್ನ ಆತನು ಬೇಗನೆ ಉತ್ಸಾಹವಾಗಿ ಮಾಡ್ಲಿಕ್ಕಿದ್ದಾನೆ. ಪ್ರಿಯ ದೇವ ಮಗುವೇ, ನಿಮ್ಮ ಬೈಬಲ್ ಅನ್ನ ಮಾರ್ಕನ್ ಬರೆಸುವಾರ್ತೆ ಐದನೇ ಅಧ್ಯಾಯಕ್ಕೆ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ಮಾರ್ಕ ಐದನೇ ಅಧ್ಯಾಯದ ಇಪ್ಪತ್ತ ಒಂದನೇ ವಚನದಿಂದ ಇಪ್ಪತ್ನಾಲ್ಕನೇ ವಚನಕ್ಕೆ ಹೋಗುವಾಗ ಅಲ್ಲಿ ಸಭಾಮಂದಿರದ ಅಧಿಕಾರಿಯಾದಂಥ ಯಾಯೀರನು ಯೇಸು ಕ್ರಿಸ್ತನ ಬಳಿಗೆ ಬಂದು, ನನ್ನ ಮಗಳು ಸತ್ತು ಹೋಗ್ತಾ ಇದ್ದಾಳೆ, ಬಾ ಕರ್ತನೆ, ನೀನ್ ಬಂದ್ ಕೈ ಇಕ್ಕು, ಅವಳು ಬದುಕ್ತಾಳೆ ಎಂಬುದಾಗಿ ಕರ್ತನ ಬಳಿ ಕೇಳ್ಕೊಂಡಾಗ ಆತನು ಹೋಗ್ತಾನೆ. ಹೋಗ್ತಿರುವಾಗ ಹನ್ನೆರಡು ವರ್ಷದ ರಕ್ತ ಕುಸುಮ ರೋಗಿ ಸ್ವಸ್ಥವಾಗ್ತಾಳೆ. ಸ್ವಸ್ಥವಾಗ್ತಿದ್ದ ಹಾಗೆ ಯಾಯೀರನ ಮನೆಯವರು ಯಾಯೀರನ ಬಳಿಗೆ ಬಂದು ಹೇಳ್ತಾರೆ, ಗುರುವಿಗೆ ತೊಂದರೆ ಕೊಡಬೇಡ, ನಿನ್ ಮಗಳು ಸತ್ತೋದ್ಲೆಂಬುದಾಗಿ. ಆಗ ಕರ್ತನ ಉತ್ತರ ಹೀಗಿತ್ತು, ಅಂಜಬೇಡ, ನಂಬಿಕೆ ಮಾತ್ರ ಇರಲಿ ಎಂಬುದಾಗಿ ಪೇತ್ರ, ಯಾಕೋಬ, ಯೋಹಾನರನ್ನ ಕರ್ಕೊಂಡು ಆ ಮನೆಗೆ ಹೋದಾಗ ಅಲ್ಲಿ ಭಯಂಕರವಾದ ಅಳುವಿಕೆ, ಭಯಂಕರವಾದ ಗೋಳಾಡುವಿಕೆ, ಭಯಂಕರವಾದ ಕಣ್ಣೀರಿನ ಮನೆ ಅದಾಗಿತ್ತು. ನೀವು ಆಲೋಚನೆ ಮಾಡ್ರಿ, ಒಂದು ಕಡೆ ಬಲಪಡಿಸುವಂತ ದೇವರು, ಒಂದು ಕಡೆ ನಾನು ಸ್ವಸ್ಥ ಮಾಡ್ತೀನಿ ಅಂತ ಬಂದಂತ ದೇವರು, ಒಂದು ಕಡೆ ಧೈರ್ಯ, ಇನ್ನೊಂದು ಕಡೆ ಮನೆಗೆ ಹೋದಾಗ ಶವ, ಶವದ ಮುಂದೆ ಗೋಳಾಟ, ಶವದ ಮುಂದೆ ಕಣ್ಣೀರು. ಇದ್ದಂತ ಏಕೈಕ ಪುತ್ರಿ, ಒಬ್ಬಳೇ ಮಗಳು, ಇನ್ನ ಆ ಕುಟುಂಬಕ್ಕೆ ಇದ್ದಂತ ಒಂದೇ ಮಗಳು, ಅಂದಿನ ಕುಟುಂಬದ ಅಂತ್ಯ ಸ್ಥಿತಿ ಆ ಕುಟುಂಬದ ಸ್ಥಿತಿ ಆಗಿತ್ತು. ಇನ್ನೇನ್ ಮುಗಿದೋಯ್ತು, ಇನ್ನ ಆ ಮಗು ಸತ್ತೋದ್ರೆ ಆ ಕುಟುಂಬದ ವಂಶಾಭಿವೃದ್ಧಿ ಅಲ್ಲಿಗೆ ಮುಗಿದು ಹೋಗ್ತಾ ಇತ್ತು. ಈಗ ನೀವು ಆಲೋಚನೆ ಮಾಡ್ರಿ, ಯಾಯೀರನಿಗಿದ್ದಂತ ಕಣ್ಣೀರು ಗೋಳಾಟ ಅವನ ಕುಟುಂಬವೇ ಮುಗಿದು ಹೋಗುವಂತ ಕಣ್ಣೀರು ಗೋಳಾಟ ಆಗಿತ್ತು. ಆದ್ರೆ ಕರ್ತನಲ್ಲೊಂದು ಬದಲಾವಣೆ ತಕೊಂಡ್ ಬಂದ. ಏನ್ ಮಾಡ್ದ ಅಂದ್ರೆ, ಮಾರ್ಕನ್ ಬರೆದ ಸುವಾರ್ತೆ ಐದನೇ ಅಧ್ಯಾಯದ ಮೂವತ್ತೈದನೇ ವಚನದಿಂದ ನಾವು ಹೋಗುವಾಗ ಅಲ್ಲಿ ಕರ್ತನು ಯಾಯೀರನ ಮನೆಗೆ ಹೋಗಿ ಅಲ್ಲಿದ್ದವ್ರನ್ನೆಲ್ಲ ಹೊರಗಾಕ್ತಾನೆ. ಫಸ್ಟ್ ನೀವು ಕಣ್ಣೀರು ಗೋಳಾಟ ಮಾಡೋರೆಲ್ಲ ಹೊರಗೋಗ್ರಿ, ನಾನಿನ್ನ ಬಂದಿದ್ದೇನೆ, ಇಲ್ಲಿ ಕಣ್ಣೀರಿಗೂ ಗೋಳಾಟಕ್ಕೂ ಇಲ್ಲ ಅವಕಾಶ ಇಲ್ಲ. ಪ್ರಿಯ ದೇವ ಮಗುವೇ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೋ. ಆದಿ ಅಪೋಸ್ತಲರು ಸಾಯುವಾಗ್ಲೂ ಅವ್ರು ಸಂತೋಷವಾಗಿ ನಗನಾಗ್ತಾ ಸತ್ರು. ಯಾಕಂದ್ರೆ ಕ್ರಿಸ್ತನಿರುವಲ್ಲಿ ಆ ಕಣ್ಣೀರು ಗೋಳಾಟಕ್ಕೆ ಅವಕಾಶ ಇಲ್ಲ, ಅಲ್ಲಿ ಉತ್ಸಾಹದ ಧ್ವನಿ ಇರ್ತದೆ. ಪ್ರಿಯ ದೇವ ಮಗುವಿನ ಹೇಳೋ ಜಾಗ್ರತೆ ಕೇಳಿಸ್ಕೋ. ಕರ್ತನು ಯಾಯೀರನ ಮನೆಗೆ ಬಂದು ಎಲ್ಲರನ್ನು ಹೊರಗಾಕಿದ.
ಅವರು ಅಪಹಾಸ್ಯ ಮಾಡಿದ್ರು, ಕರ್ತನನ್ನ ಅಪಹಾಸ್ಯ ಮಾಡಿ ಕರ್ತನನ್ನ ಅವರು ಹೀಯಾಳಿಸಿದ್ರು. ಆದ್ರೂ ಪರವಾಗಿಲ್ಲ, ನಡ್ರಿ ಹೊರಗಡೆ. ಕಣ್ಣೀರು ಗೋಳಾಟಕ್ಕೆ ಗೆಟ್ ಔಟ್, ಹೋಗು ಹೊರಗಡೆ. ಪ್ರಿಯ ದೇವ ಮಗುವೆ, ನಿನ್ನ ಕಣ್ಣೀರು ಗೋಳಾಟವನ್ನ ದೇವರು ಹೊರಗೆ ಹಾಕ್ಲಿಕ್ಕಿದ್ದಾನೆ. ಪ್ರಿಯ ದೇವ ಮಗುವೆ, ಸಂತೋಷಿಸು, ನಿನ್ನ ಕಣ್ಣೀರು ಗೋಳಾಟವನ್ನ ದೇವರು ಹೊರಗೆ ಹಾಕ್ಲಿಕ್ಕಿದ್ದಾನೆ. ಪ್ರಿಯ ದೇವ ಮಗುವೆ, ಸಂತೋಷಿಸು, ನಿನಗಿದ್ದಂತ ಎಲ್ಲ ವ್ಯಾಕುಲ ವ್ಯಾಧಿಗಳನ್ನ ದೇವರು ಹೊರ ಹಾಕ್ಲಿಕ್ಕಿದ್ದಾನೆ. ಇದು ನಾನ್ ಮಾಡೋದಲ್ಲ, ನಾನು ನಂಬಿದ ದೇವರು ಮಾಡುವವನಾಗಿದ್ದಾನೆ. ನಾನು ನಂಬಿದ ನನ್ನ ಕರ್ತನ್ ಮಾಡುವವನಾಗಿದ್ದಾನೆ. ನನ್ನ ಕರ್ತನಿಂದ ಎಲ್ಲವೂ ಸಾಧ್ಯ. ನಿನ್ನ ಕಣ್ಣೀರು ಗೋಳಾಟ ವ್ಯಾಧಿ ವ್ಯಾಕುಲಗಳನ್ನ ಆತನು ಹೊರ ಹಾಕ್ಲಿಕ್ಕಿದ್ದಾನೆ. ಆ ಯಾಯಿರನ ಮನೇಲಿದ್ದಂತೆ ಎಲ್ಲ ಜನರನ್ನ ಹೊರಗಾಕಿ ಪೇತ್ರ, ಯಾಕೋಬ, ಯೋಹಾನರನ್ನ ಕರ್ಕೊಂಡು, ಆ ಮಕ್ಕಳನ್ನ ಕರ್ಕೊಂಡು, ತಾಯಿ ತಾಯಿಗಳನ್ನ ಕರ್ಕೊಂಡು ಮಗುವಿನ ಬಳಿಗೆ ಹೋಗ್ತಾರೆ. ಹೋದಾಗ ತಲಿತಾ ಕೋಮ್, ಎದ್ದೇಳು ಅಂತ ಹೇಳಿದ ತಕ್ಷಣ ಮಗು ಎದ್ದೇಳಲ್ಪಡ್ತು. ಪ್ರಿಯ ದೇವ ಮಗುವೆ, ಕಣ್ಣೀರು ಗೋಳಾಟದ ಮನೆ ಉತ್ಸಾಹದ ಮನೆಯಾಗಿ ಮಾರ್ಪಡ್ತು. ಕಣ್ಣೀರು ಗೋಳಾಟದ ಮನೆ ಉತ್ಸಾಹದ ಮನೆಯಾಗಿ ಮಾರ್ಪಡ್ತು. ಹಾಗಾದ್ರೆ ಯಾಯೀರನ ಜೀವಿತದಲ್ಲಿ ದೇವರದನ್ನ ಮಾಡಿದಾದ್ರೆ ನಿನ್ನ ಜೀವನದಲ್ಲೂ ದೇವರದನ್ನ ಮಾಡ್ತಾನೆ. ಆಲೋಚಿಸು, ನಿನ್ನ ಕಣ್ಣೀರು ಹೋಯ್ತು, ನಿನ್ನ ಮಾರ ಹೋಯ್ತು, ಕಹಿ ಹೋಯ್ತು, ಇನ್ನ ಸಿಹಿ ಬರ್ಲಿಕ್ಕಿದೆ. ನಿನ್ನ ಜೀವನದಲ್ಲಿ ಕಣ್ಣೀರಿಗೆ ಅಂತ್ಯ, ನಿನ್ನ ಜೀವನದಲ್ಲಿ ಗೋಳಾಟಕ್ಕೆ ಅಂತ್ಯ. ಬೇಗನೆ ದೇವರ ಆತನ ಉತ್ಸಾಹವನ್ನು ತರಲಿಕ್ಕಿದ್ದಾನೆ. ಬೇಗನೆ ಅಲ್ಲ, ಈಗಲೇ ಆತನು ತನ್ನ ಉತ್ಸಾಹದ ಆಶೀರ್ವಾದಗಳನ್ನ ನಿನ್ನ ಜೀವನದಲ್ಲಿ ಆತನು ಕಟ್ಟಳೆ ಅಪ್ಪಣೆ ಇಡುವವನಾಗಿದ್ದಾನೆ. ಪ್ರಿಯ ದೇವ ಮಗುವೇ, ಬಾ ದೇವರ ಬಳಿಗೆ, ಬಾ ದೇವರ ಬಳಿಗೆ. ದೇವರು ನಿನ್ನನ್ನು ಕೈ ಬಿಟ್ಟಿಲ್ಲ. ನೀನ್ ಕಣ್ಣೀರ್ ನೋಡಿಲ್ಲ ಅಂತ ಅನ್ಕೋಬೇಡ. ದೇವರು ನಿನ್ನ ತೊರೆದಿದ್ದಾನಂತ ಅನ್ಕೋಬೇಡ. ದೇವರು ನಿನ್ನನ್ನ ಮರ್ತಿದ್ದಾನಂತ ಅನ್ಕೋಬೇಡ. ದೇವರು ನಿನ್ನನ್ನ ಅಲ್ಲಗಳೆದಿದ್ದಾನಂತ ಹೇಳಿ ಅನ್ಕೋಬೇಡ. ದೇವರು ನಿನ್ನ ನೋಡ್ತಾ ಇದ್ದಾನೆ. ನಿನ್ನ ಕಣ್ಣೀರು ಆತನಿಗೆ ಗೊತ್ತಿದೆ, ನಿನ್ನ ವ್ಯಾಕುಲ ಆತನಿಗೆ ಗೊತ್ತಿದೆ, ನಿನ್ನ ನೋವು ಆತನಿಗೆ ಗೊತ್ತಿದೆ, ನಿನ್ನ ಸಂಕಟ ಆತನಿಗೆ ಗೊತ್ತಿದೆ, ಎಲ್ಲ ಆತನಿಗೆ ಗೊತ್ತಿದೆ. ಬಾ ದೇವರ ಬಳಿಗೆ. ಆತನು ನಿನ್ನ ಕಣ್ಣೀರು ಗೋಳಾಟವನ್ನ ಉತ್ಸಾಹದ ಧ್ವನಿಯಾಗಿ ಮಾಡುವವನಾಗಿದ್ದಾನೆ. ಅಲ್ಲಿ ಸಂತೋಷದ ವಾತಾವರಣವನ್ನು ತರುವವನಾಗಿದ್ದಾನೆ. ನಿನ್ನ ಸಂತೋಷಕ್ಕೆ ಕಾರಣವಾದ, ನಿನ್ನ ಸಂತೋಷಕ್ಕೆ ಬೇಕಾದ ಎಲ್ಲಾ ಸಂಗತಿಗಳನ್ನ ನಿನಗೆ ಕೊಟ್ಟು ದೇವರು ಉತ್ಸಾಹದ ಧ್ವನಿಯನ್ನ ನಿನ್ನ, ನಿನ್ನ ಕುಟುಂಬದ, ನಿನ್ನ ಕೆಲಸದ, ನಿನ್ನ ಸಭೆಯ, ನಿನ್ನ ಸೇವೆಯ ಎಲ್ಲ ಕ್ಷೇತ್ರದಲ್ಲಿ ಆತನು ಮಾಡ್ಲಿಕ್ಕಿದ್ದಾನೆ ನಿನ್ನ ಉತ್ಸಾಹದ ಧ್ವನಿಯನ್ನ. ಬನ್ನಿ, ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಉಳ್ಳ ಸ್ವರ್ಗೀಯ ತಂದೆ ದೇವ್ರೆ, ನಿನ್ನ ಕೃಪೆಗಾಗಿ ನಿನ್ನ ದಯೆಗಾಗಿ ಸ್ತೋತ್ರಪ್ಪ. ನಿನ್ನ ಮಕ್ಕಳನ್ನ ಆಶೀರ್ವದಿಸು, ನಿನ್ನ ಮಕ್ಕಳನ್ನ ಮುಟ್ಟು, ನಿನ್ನ ಮಕ್ಕಳನ್ನ ಬಲಪಡಿಸು, ನಿನ್ನ ಮಕ್ಕಳನ್ನ ಉತ್ಸಾಹಗೊಳಿಸಪ್ಪ. ಅವ್ರಿಗೆ ಹೇಳಿದ್ದು ದೇವರೇ, ನಿನ್ನ ಕಣ್ಣೀರು ನಿನ್ನ ಗೋಳಾಟ ಬೇಗನೆ ಅಂತ್ಯಗೊಂಡು ಉತ್ಸಾಹ ಕೊಡ್ತೀನಂತ ನೀನು ಮಾತಾಡಿದ್ದು ದೇವ್ರೆ. ನಿನ್ನ ಮಕ್ಕಳಿಗೆ ಅದನ್ನು ಮಾಡ್ದೇವ್ರೆ. ನಿನ್ನ ಮಕ್ಕಳನ್ನ ಅನುಭವಿಸ್ಲಪ್ಪ, ನಿನ್ನ ಮಕ್ಕಳನ್ನ ಅಂಟಿಕೊಳ್ಳಪ್ಪ, ನಿನ್ನ ಮಕ್ಕಳಿನಿಂದ ಬಿಡುಗಡೆ ಹೊಂದ್ಲಪ್ಪ, ನಿನ್ನ ಮಕ್ಕಳಿನಿಂದ ಸಮಸ್ತವನ್ನು ಹೊಂದ್ಕೊಂಡು ನೀನೇ ಸರ್ವಶಕ್ತನ ದೇವರೆಂಬುದಾಗಿ ಲೋಕಕ್ಕೆ ಸಾಕ್ಷಿ ಹೇಳುವ ಮಕ್ಕಳಾಗಿ ಅವರನ್ನ ಆಶೀರ್ವದಿಸು ಪವಿತ್ರ ಆತ್ಮದೇವರೇ. ನೀನು ಆಶೀರ್ವದಿಸು ಕರ್ತನೆ. ಹಾಗೆ ಮಾಡಿದಕ್ಕಾಗಿ ಸ್ತೋತ್ರ ಮಾಡ್ತಾ ಯೇಸು ಕರ್ತನ ಹೆಸರಿನಲ್ಲಿ ಬೇಡಿಕೊಳ್ತೇವೆ ಪರಲೋಕದ ತಂದೆ. ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ the lord. ದೇವರು ನಿಮ್ಮನ್ನ ಆಶೀರ್ವದಿಸಲಿ.